ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತಿನ ಬ್ಲಾಗು ನಿನ್ನೆ ನಾನು ಬೆಳಗ್ಗೆ ರಂಗೋಲಿದು ಹಾಕಿದ್ನಲ್ವ, ಹಾಗಾಗಿ ಅದ್ರ ಕಂಟಿನ್ಯೂಷನ್ ಬ್ಲಾಗು ಅಂತ ಹೇಳಿದ್ದೆ. ಅದ್ರ ಕಂಟಿನ್ಯೂಷನ್ ಬ್ಲಾಗ್ನ ಇವಾಗ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ಮನೆ ಮುಂದೆ ನೋಡಿ, ಇವಾಗೆಲ್ಲ ಪಾತ್ರೆ ಗೀತ್ರೆ ಎಲ್ಲ ಬೆಳಗಿಟ್ಟು ಈ ರೀತಿ ಕಟ್ಟೆ ಮೇಲೆ ಎಲ್ಲನೂ ದಬಾಕಿದ್ದೀನಿ, ಅಂದರೆ ಆರಲಿ ಅಂತ ಅಂದ್ಬಿಟ್ಟು ಇಟ್ಟಿದ್ದೀನಿ. ಇನ್ನು ನೀರೊಲೆಗೂ ಕೂಡ ಉರಿ ಹಾಕಿದ್ದೆ, ಅದು ಕೂಡ ನೀರು ಕಾಯ್ತಾ ಇದೆ. ಗೀಝರು ಅದು ಇದು ಇಲ್ಲ ನೋಡಿರಿ, ನೀರಂಡೆಲೆ ಕೂಡ ಕಾಯಿಸಬೇಕು. ಹಾಗೆಯೇ ಇಲ್ಲಿ ಮನೆ ಹಿಂದೆ ಹಿತ್ಲತ್ರ ಈ ರೀತಿ ಎಲ್ಲ ನೀಟಾಗಿ ಗುಡಿಸ್ಬಿಟ್ಟು ರೆಡಿ ಮಾಡಿದ್ದೀನಿ. ಇಲ್ಲಾಂದರೆ ಮಣ್ಣು ಮಣ್ಣು ಹಂಗೆ ಇರುತ್ತೆ. ನಾವು ಒಳಗಡೆ ಬರಬೇಕಾದ್ರೆ ಮನೆ ಫುಲ್ಲು ಮಣ್ಣೆಲ್ಲ ಆಗಿಬಿಡುತ್ತೆ ಮನೆ ಒಳಗಡೆ ಎಲ್ಲ. ಅದಕ್ಕೆ ಈ ರೀತಿ ಓಣಿ ಸಂಪ್ಲು ಅಂತಾರೆ, ಈ ಕಡೆ ಎಲ್ಲ ಗುಡಿಸ್ಬಿಟ್ಟು ಸ್ವಲ್ಪ ಏನು ಸ್ವಲ್ಪ ಈ ಓಣಿ ಸೈಡು ಕನಕಾಂಬ್ರ ಗಿಡ ಇದೆ, ಚೆನ್ನಾಗಿ ಹೂ ಬಿಡುತ್ತೆ. ನೀರು ಚೆನ್ನಾಗಿ ಹಾಕಿದ್ರೆ ನೀ ಹೂವು ಕೂಡ ಚೆನ್ನಾಗಿ ಬೀಳುತ್ತೆ. ಹಾಗಾಗಿ ಹೂವನ್ನ ಕುಯ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇವಾಗ ಕುಯ್ಕೊಳ್ತಾ ಇದ್ದೀನಿ. ಕಟ್ಕೊಂಡು ಮುಟ್ಕೊಳ್ಳೋಕ್ಕೂ ಆಗುತ್ತೆ, ಇಲ್ಲಾಂದರೆ ಪೂಜೆಗೆ ಏನಾದರೂ ಆಗುತ್ತೆ ಅಂತ. ಯಾವುದೇ ಒಂದು ಹೂವು ಪೂಜೆಗೆ ಮುಡಿಸ್ತೀವಿ ಅಂದರೆ ಸ್ವಲ್ಪ ನೀರು ಚಿಮ್ಕಿಸ್ಬಿಟ್ಟು ಪೂಜೆಗೆ ಇಟ್ಟರೆ ಅದೊಂಥರ ಫ್ರೆಶ್ ಆಗಿರುತ್ತೆ ಅಂತ. ನಾವು ಯಾವ್ಯಾವ ಕೈಯಲ್ಲಿ ಮುಟ್ಟಿರ್ತೀವೋ ಏನೋ ಏನಾದರೂ ಆಯಿತು, ದೇವರಿಗೆ ಹೂವು ಇಡ್ಬೇಕಾದ್ರೆ ನೀರು ಚಿಮ್ಕಿಸ್ಬಿಟ್ಟು ಇಟ್ಟರೆ ಒಳ್ಳೆಯದಲ್ವ. ದೇವಸ್ಥಾನದಲ್ಲಿ ಹಂಗೆ ಅಲ್ವ, ನಾವು ಏನೇ ಹಣ್ಣು ಕಾಯಿ ತೊಗೊಂಡೋದ್ರು ಸ್ವಲ್ಪ ಹಿಂಗೆ ನೀರನ್ನ ಹಿಂಗೆ ಸುಮ್ಮನೆ ಹಿಂಗೆ ಅಂದ್ಬಿಟ್ಟಾದ್ರೂ ಮುಂದೆ ದೇವ್ರ ಮುಂದಕ್ಕೆ ಇಕ್ತಾರೆ ಅಲ್ವಾ, ಈ ರೀತಿ. ಹಾಗೆಯೇ ತಿಂಡಿ ಕೂಡ ಮಾಡೋದಿದೆ, ತಿಂಡಿನೂ ಮಾಡಿ ಅಷ್ಟರೊಳಗಡೆ ವಾರ ಇದೆ ಇವತ್ತು, ವಾರನೂ ಮಾಡಬೇಕು. ನೋಡ್ತಾ ಇರ್ಬೋದು ಇವಾಗ ಈ ರೀತಿ ಇದೆ, ಇಷ್ಟು ಹೂವು ಸಿಕ್ಕಿದೆ. ಇನ್ನೂ ಸ್ವಲ್ಪ ಹೂವಿದೆ ಮನೆ ಒಳಗಡೆ, ಅದಕ್ಕೆ ಮಿಕ್ಸ್ ಮಾಡಿ ಪೂಜೆಗೆ ಇಡ್ತೀನಿ, ಇಲ್ಲಾಂದರೆ ಸ್ವಲ್ಪನ ಕಟ್ಕೊಂಡು ಮುಡ್ಕೊತೀನಿ. ಇವಾಗ ಇಡ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರುಬ್ಬಿಟ್ಟಿದ್ದೆ ನಿನ್ನೆ. ಹಾಗಾಗಿ ಇವಾಗ ಸ್ವಲ್ಪ ಉಪ್ಪೆಲ್ಲ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಸೋಡಾ ಏನು ಯೂಸ್ ಮಾಡೋಕ್ಕೆ ಹೋಗಲ್ಲ ನಾನು, ಉಪ್ಪನ್ನು ಮಾತ್ರನೇ, ಸಾಲ್ಟನ್ನು ಮಾತ್ರನೇ ಹಾಕ್ತೀನಿ. ನೋಡ್ತಾ ಇರ್ಬೋದು ಈ ರೀತಿ. ಬೆಳಗ್ಗೆ ಎದ್ದ ತಕ್ಷಣ ಇದೆಲ್ಲ ಕಾ ಬೆಳಗ್ಗೆ ಏನು ತಿಂಡಿ ಮಾಡೋಣ ತಿಂಡಿ ಮಾಡೋಣ ಅನಿಸ್ತಾ ಇರುತ್ತೆ. ಮಾಮೂಲಿ ದಿನಗಳಲ್ಲಿ ವಾಸಿ ಅನ್ಕೋಬೋದು, ಮಿಕ್ಕಿದ ದಿನಗಳಲ್ಲಿ ಅಂದರೆ ಸ್ಕೂಲ್ ಡೇಸ್ ಇರುತ್ತಲ್ಲ, ಆ ಟೈಮಲ್ಲಿ ಟಿಫನ್ಗೆ ಏನು ಇಕ್ಕಣ ಅಂದರೆ ನಾವು ಏನೋ ಮಾಡಿ ಹಾಕೋಕ್ಕೋದ್ರೆ ಬಾಕ್ಸಿಗೆ ಅವು ಮಕ್ಕಳು ತಿನ್ನಲ್ಲ. ಅವಕ್ಕೆ ಬೇಕಾದಂಥ ಏನು ತಿಂತವೆ ನೋಡಬೇಕು. ಚಿತ್ರಾನ್ನ, ಉಪ್ಪಿಟ್ಟು, ಆಮೇಲೆ ಏನೋ ಪಲಾವು, ಇಡ್ಲಿ, ದೋಸೆ, ಈ ಥರ ಚಪಾತಿ ಐಟಮ್ಸ್ನೇ ತಿನ್ನೋಕೆ ಇಷ್ಟಪಡ್ತವೆ. ಅದನ್ನೇ ಏನಾದರೂ ಆಗೋ ಆದಂಗೆ ಆದಂಗೆ ಅವನ್ನೇ ಮಾಡಿಕೊಡ್ಬೇಕು. ಇಡ್ಲಿನೂ ಕೂಡ ಬೇಯೋದಕ್ಕಿಟ್ಟೆ, ಹಾಗೆಯೇ ಕಾಫಿನೂ ಕೂಡ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ಕಾಫಿ ಹಾಕ್ಕೊಡ್ತಾ ಇದ್ದೀನಿ ಕುಡಿಯೋಣ ಅಂತ ಅಂದ್ಬಿಟ್ಟು. ಟೀ, ಸಾರಿ ಕಾಫಿ ಅಂತ ಇದ್ದೀನಿ, ಟೀ. ಹಾಗೆಯೇ ಹಾಲು ಕೂಡ ಕಾಯೋಕ್ಕಿಟ್ಟಿದ್ದೆ, ನೋಡ್ತಾ ಇರ್ಬೋದು ಹಾಲು ಕೂಡ ಕಾದಿದೆ. ಇಲ್ಲ ಅಂತಂದರೆ ಫ್ರಿಡ್ಜ್ ಇಲ್ಲ ನೋಡಿ, ಹಂಗಾಗಿ ಸಾಯಂಕಾಲ ತನಕ ಹಂಗೆ ಇಟ್ಟರೆ ಹಾಲು ಒಡೆದೋಗುತ್ತೆ.
ಇವು ಇಡ್ಲಿಗೆ ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಈ ರೀತಿ ತರಕಾರಿ, ಕ್ಯಾರೆಟು, ಬೀನ್ಸು, ಹಾಗೆಯೇ ಬೀನ್ಸಿನ ಕಾಳು ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಆಲೂಗೆಡ್ಡೆನೂ ಕೂಡ ಜೊತೆಗೆ ಇವಾಗ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಕುಕ್ಕರ್ಗೆ ಹಾಕ್ಬಿಟ್ಟು ನಾನು ಮಸಾಲೆ ಎಲ್ಲ ಹಾಕ್ಬಿಟ್ಟು ಏನು ರುಬ್ಬಕ್ಕೆ ಹೋಗ್ತಾಯಿಲ್ಲ, ಡೈರೆಕ್ಟ್ ಹಂಗೆ ಹಾಕ್ತಾಯಿದ್ದೀನಿ. ಡೈರೆಕ್ಟ್ ಹಾಕೋದ್ರಿಂದ ಇನ್ನೂ ಕೂಡ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈರುಳ್ಳಿ ಎಲ್ಲ ಕಟ್ ಮಾಡ್ಕೊಂಡಿದ್ದೆ, ಇವಾಗ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ರುಬ್ಬಿ ಮಾಡಿದ್ರೆ ಇನ್ನೂ ಕೂಡ ಟೇಸ್ಟ್ ಚೆನ್ನಾಗಿರುತ್ತೆ, ರಾತ್ರಿ ನೈಟ್ ಸಾಂಬಾರಿಗೂ ಕೂಡ ಚೆನ್ನಾಗಿರುತ್ತೆ. ಇದೆಲ್ಲ ಹಂಗೇ ಕಾಯಿ ತುರಿ ಅದು ಇದು ಎಲ್ಲ ಡೈರೆಕ್ಟಾಗಿ ಹಾಕಿ ಬೇಯಿಸೋದು, ಇದು ಕೂಡ ಚೆನ್ನಾಗಿರುತ್ತೆ ಪಲ್ಯ ಥರ. ಸಾಂಬಾರಿಗೆ ಅಂದರೆ ಇಡ್ಲಿ ಸಾಂಬಾರಿಗೂ ಆಗುತ್ತೆ, ಪಲ್ಯಗೂ ಆಗುತ್ತೆ ಆ ಥರ. ಟೊಮೊಟೊನು ಕಟ್ ಮಾಡ್ಕೊಂಡಿದ್ದೆ, ಇವಾಗ ಎಲ್ಲ ನೀಟಾಗಿ ಒಗ್ಗರಣೆ ಮಾಡಿಕೊಂಡು ಅದಾದ ನಂತರ ನಾವೇನು ಕಟ್ ಮಾಡ್ಕೊಂಡಿದ್ವಲ್ವ ತರಕಾರಿನ, ಅದನ್ನೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಎಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ತೀನಿ. ಇದು ಮನೇಲಿ ಮಾಡಿರೋಂಥ ಸಾಂಬಾರು ಪೌಡರು, ಹಾಗೆಯೇ ಖಾರದ ಪುಡಿ, ಈ ರೀತಿ ಎಲ್ಲ ನಾನು ಮನೇಲಿ ಮಾಡಿರೋದನ್ನೇ ಹಾಕ್ತೀನಿ. ಆಲೂಗೆಡ್ಡೆ ಇರಲಿಲ್ಲ, ಇಲ್ಲೇ ನಮ್ಮ ಮನೆ ಮುಂದವ್ರ ಹತ್ರ ಸ್ವಲ್ಪ ಇಸ್ಕೊಂಡೆ ಎರಡು ಆಲೂಗೆಡ್ಡೆ. ಮನೇಲಿತ್ತು. ಅದು ಎಷ್ಟು ಚೆನ್ನಾಗಿರೋ ಆಲೂಗೆಡ್ಡೆನ ನಾವು ತಗೋಬೇಕು. ದಪ್ಪ ಆಲೂಗೆಡ್ಡೆ, ಚಿಕ್ಕ ಚಿಕ್ಕ ಆಲೂಗೆಡ್ಡೆ ಬರ್ತಾವಲ್ಲ, ಅದು ತಗೋಬಾರ್ದು, ಬೇಗ ಬಾಡೋಗುತ್ತೆ, ಅದು ಚೆನ್ನಾಗಿರಲ್ಲ, ಜಾಸ್ತಿ ದಿವಸ ಬಳಕೆನೂ ಬರೋದಿಲ್ಲ. ಆಲೂಗೆಡ್ಡೆ ಆಲ್ಮೋಸ್ಟು ಫ್ರಿಜ್ಜಲ್ಲಿ ಇಡಬಾರ್ದು. ನಾನು ಫಸ್ಟೆಲ್ಲ ಇಡ್ತಿದ್ದೆ, ಏನು ಏನೆಲ್ಲ ನನಗೇನು ಗೊತ್ತಿರಲಿಲ್ವಲ್ಲ. ಕೆಲವೊಬ್ಬೊಬ್ಬರು ಕಮೆಂಟ್ಸಲ್ಲಿ ಹೇಳ್ತಾರೆ ನೋಡಿ, ಆವಾಗ ನಾನು ಕೂಡ ತಿಳ್ಕೊಂಡಿದ್ದೀನಿ ಆಲೂಗೆಡ್ಡೆ, ಈರುಳ್ಳಿ ಈ ರೀತಿ ಯಾವೂ ಫ್ರಿಜ್ಜೊಳಗೆ ಇಡಬಾರ್ದು ಅಂತ. ಈರುಳ್ಳಿ ಆಲ್ಮೋಸ್ಟು ಫ್ರಿಜ್ಜಲ್ಲಿ ಇಡಬಾರ್ದು ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಆಲೂಗೆಡ್ಡೆ ಸ್ಟೋರ್ ಮಾಡಿರ್ತಾರೆ, ಆದರೆ ಇಡಬಾರ್ದಂತೆ ಫ್ರಿಜ್ಜಲ್ಲಿ ಅಷ್ಟೆ. ಹಾಗೆಯೇ ಮಸಾಲೆ ಎಲ್ಲ ಹಾಕಿ ಇವಾಗ ನಾನು ವಿಷಲಿಗೆ ಇಟ್ಟಿದ್ದೀನಿ. ಈ ಕಡೆ ಇಡ್ಲಿನೂ ಕೂಡ ಬೆಂದಿದೆ. ಇವಾಗ ಇಡ್ಲಿ ಎಲ್ಲನೂ ಕೂಡ ಎಪ್ತೀನಿ, ಅಂದರೆ ಬಾಕ್ಸಿಗೆಲ್ಲ ಹಾಕಬೇಕಲ್ಲ ಸ್ನ್ಯಾಕ್ಸಿಗೆ, ಮತ್ತು ಸ್ನ್ಯಾಕ್ಸಿಗೆ ಬಿಸ್ಕೆಟು, ಹಣ್ಣು ಯಾವುದಿರುತ್ತೆ ಅದನ್ನು ಹಾಕ್ತೀನಿ. ಮತ್ತು ಬಾಕ್ಸಿಗೆ ಇವಾಗ ಹಣ್ಣು ಅಂದರೆ ಇಡ್ಲಿ, ಅಂದರೆ ಏನು ಡೈಲಿ ತಿಂಡಿ ಮಾಡ್ತೀನಿ ಅದನ್ನ ಹಾಕ್ತೀನಿ. ಬಾಕ್ಸಿಗೆ ಹಾಕೋಕ್ಕಿಂತ ಮುಂಚೆ ಅವನಿಗೆ ಸ್ವಲ್ಪ ಒಂದು ಪ್ಲೇಟಿಗೆ ಹಾಕ್ಕೊಡ್ತೀನಿ. ತಿಂತಾ ಕೂತ್ಕೊಂಡಿರ್ತಾನೆ. ಅಷ್ಟರೊಳಗಡೆ ನಾನು ಬಾಟ್ಲಿಗೆ ನೀರು ಹಾಕಿ ಬಾಕ್ಸಿಗೆ ಅಂದರೆ ಲಂಚ್ ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಿಕೊಂಡು, ಸ್ನ್ಯಾಕ್ಸ್ ಬಾಕ್ಸಿಗೆಲ್ಲ ಪ್ರಿಪೇರ್ ಮಾಡಿಕೊಂಡು, ಲಂಚ್ ಬ್ಯಾಗಿಗೆ ಎಲ್ಲ ಫಿಲ್ ಮಾಡಿ ಎತ್ತಿಡಬೇಕು, ಡೈರಿಗೆಲ್ಲ ಸಿಗ್ನೇಚರ್ ಹಾಕಿ. ಅದಾದ ನಂತರ ಅಷ್ಟೊತ್ತಿಗೆ ತಿಂದಿರ್ತಾನೆ. ಕೈಯೆಲ್ಲ ತೊಳೆದು ನೀಟಾಗಿ ಮೂತಿ ಒರೆಸಿ ಅವನಿಗೆ ರೆಡಿ ಮಾಡಿ ವ್ಯಾನಿಗೆ ಬಿಟ್ಬಿಟ್ಟು ಬರಬೇಕು. ಆ ಥರ ಕೆಲಸಗಳಿರುತ್ತೆ ಡೈಲಿ. ನೋಡಿ, ಇಡ್ಲಿ ಎಲ್ಲನೂ ಕೂಡ ಎಪ್ತಾಯಿದ್ದೀನಿ. ಇಡ್ಲಿ ಎಲ್ಲ ಇದು ಮಾಡೋ ಅಷ್ಟರೊಳಗಡೆ ಸ್ವಲ್ಪ ಸಾಂಬಾರು ಕೂಡ ರೆಡಿಯಾಗಿರುತ್ತೆ, ಹಾಕಿ ಕಳಿಸ್ಬೋದು. ತಿಂತಾನೆ, ಪೂರ್ತಿ ಎಲ್ಲ ತಿನ್ಕೊಂಡು ಬರ್ತಾನೆ, ಆ ಥರ ಏನಿಲ್ಲ. ಮುಂಚೆಲ್ಲ ತಿನ್ನೋದಕ್ಕೆ ಹೆಂಗೆ ಹಿಂಗೆ ಅಂತಿದ್ದ, ಇವಾಗ ತಿಂತಾನೆ.
ಏನೇ ಆಗಲಿ ಆ ಮಕ್ಕಳನ್ನ ಹೋಗ್ಬೇಕು ಹೋಗ್ಬೇಕು ಅಂತೀವಿ, ಹೋಗಿ ವ್ಯಾನಿಗೆ ಬಿಟ್ಟು ಈ ಕಡೆ ಬರ್ಬೇಕಾದ್ರೆ ಮನ್ಸು ಒಂಥರ ಆಗ್ತಾಯಿರುತ್ತೆ. ಅಯ್ಯೋ ಬಿಟ್ಟು ಹೋದ್ ಅಂದರೆ ಹೆಂಗೆ ತಿಂತಾನೋ ಏನೋ, ಹೆಂಗಿರ್ತಾನೋ ಅಲ್ಲಿ ಏನೋ ಅನ್ನೋ ಥರ ಇರುತ್ತೆ, ಅರ್ಥ ಅನ್ನೋ ಥರ ಆಗ್ತಾಯಿರುತ್ತೆ ನನಗೆ. ಮನಸ್ಸಿಗೆ ಫುಲ್ ಬೇಜಾರಾಗ್ಬಿಡುತ್ತೆ. ನಮ್ಮ ಮಕ್ಕಳು ನಮ್ಮ ಕಣ್ಮುಂದೆಯೇ ಇರಬೇಕು ಅನ್ನೋದೊಂದು ಎಲ್ಲ ಮಕ್ಕಳು ಅಂದರೆ ಎಲ್ಲ ತಾಯಂದ್ರಿಗೂ ಆಸೆ ಇರುತ್ತೆ ಅಲ್ವಾ? ಹಾಗಾಗಿ ನಮ್ಮದು ಹಂಗೇನೆ. ಆದರೆ ಇವಾಗ ಮೇಯ್ನು ಎಜುಕೇಷನ್ ಇಂಪಾರ್ಟೆಂಟ್ ಅಲ್ವಾ, ಹಾಗಾಗಿ ಕಳಿಸೋದು. ನಾಳೆ ದಿನ ನಮ್ಮ ಚಿಕ್ಕವನು ಕಳಿಸ್ಬೇಕಾದ್ರೂ ಅಷ್ಟೇ ಇದೇ ಥರನೇ ಮೈಂಡ್ ಬರೋದು. ಅಷ್ಟೊತ್ತಿಗೆ ಅವ್ನು ದೊಡ್ಡವನಾಗಿರ್ತಾನೆ, ನಮ್ಮ ದೊಡ್ಡವನು. ಯಾರೋ ಹೇಳ್ತಿದ್ರು, ಏನು ಏನು ಆ ಥರ ಹೇಳ್ತೀರಾ ನಮ್ಮ ದೊಡ್ಡವನು ಚಿಕ್ಕವನು ಅಂತ, ಏನು ಅವಕ್ಕೇನು ಹೆಸ್ರಿಲ್ವಾ ಅಂತ. ಇದು ಕಾಮನ್ನಾಗಿ ಎಲ್ಲರಿಗೂ ಚಿಂಕು ಚೋಟು ಅಂತ ಹೇಳ್ತೀನಿ ಆಯಿತಾ. ಹಾಗಾಗಿ ನಾನು ಕಾಮನ್ನಾಗಿ ಹೇಳೋದು ದೊಡ್ಡವನು ಚಿಕ್ಕವನು ಅಂತ ಹೇಳ್ತೀನಿ. ಅದರಲ್ಲಿ ಏನು ತಪ್ಪಿದೆ ಹೇಳಿ? ಅದರಲ್ಲಿ ಏನಾದರೂ ತಪ್ಪಿದೆಯಾ? ಏನಾದ್ರು ನಿಮ್ಗೆ ಕೇಳೋಕೆ ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ ಅಷ್ಟೇ. ಅದನ್ನೇ ಅದೇ ತಪ್ಪು, ದೊಡ್ಡವನು ಚಿಕ್ಕವನು ಅಂತ ಹೇಳೋದೇ ತಪ್ಪು ಅನ್ನೋ ಥರ ಕಮೆಂಟ್ ಮಾಡೋದು. ಈ ಥರ ಎಲ್ಲ ಯಾಕೆ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಅಥವಾ ಕೈ ಒಂದು ಸ್ವಲ್ಪ ಅವರಿಗೆ ಕೆಲಸ ಕೊಡಬೇಕು ಅಂತ ಏನಾದರೂ ಕಮೆಂಟ್ ಮಾಡೋದಕ್ಕೆ, ಅವ್ರ ಕೆಲಸನೇ ಕಮೆಂಟ್, ಬೇರೆಯವ್ರಿಗೆ ಕಮೆಂಟ್ ಮಾಡೋದು ಅಂದರೆ ನೆಗೆಟಿವ್ ಆಗಿ ಕಮೆಂಟ್ ಮಾಡೋ ಕೆಲಸನೇ ಅನಿಸುತ್ತೆ ಅವ್ರದ್ದು, ಬೇರೆ ಕೆಲಸ ಇಲ್ಲ ಅನಿಸುತ್ತೆ. ಹಾಗಾಗಿ ಅಂಥವರು ಈ ಥರ ಬಂದು ಕಮೆಂಟ್ ಮಾಡೋದು ಕಮೆಂಟ್ ಸೆಕ್ಷನಲ್ಲಿ. ಹಾಗೆಯೇ ಪೂಜೆ ಎಲ್ಲನೂ ಆಯಿತು, ಸ್ಕೂಲ್ಗೆಲ್ಲ ಬಿಟ್ಬಿಟ್ಟು ಬಂದೆ. ಅಂದರೆ ಸ್ಕೂಲಿಗೆ ಅಂತೀನಿ, ವ್ಯಾನ್ ಹತ್ರ. ಇವತ್ತು ವಾರ ಇತ್ತಲ್ವ, ಹಂಗಾಗಿ ದೀಪ ಹಚ್ಚಿದ್ದೀನಿ ನೋಡಿ, ವಾರ ಮಾಡಿದ್ದೀನಿ. ನೆಲೆಲ್ಲ ಒರೆಸ್ಕೊಂಡು ನೀಟಾಗಿ ದೀಪಗಳೆಲ್ಲ ಬೆಳಗಿ ವಾರ ಮಾಡಿದ್ದೀನಿ. ಸ್ವಲ್ಪ ಹೂವಿತ್ತು, ಹಂಗಾಗಿ ಹೂವನ್ನೇ ಮುಡಿಸಿ, ದಾಸವಾಳ ಹೂವು ಇರುತ್ತಲ್ಲ ಅದನ್ನೇ ಮುಡಿಸಿ ವಾರ ಮಾಡಿದ್ದೀನಿ. ಬಾಗಿಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು, ಹಾಗೆಯೇ ಕನಕಾಂಬರ ಎಲ್ಲನೂ ಕೂಡ ಬಾಗಿಲಿಗೆ ಹಾಕಿದ್ದೀನಿ. ದೇವ್ರ ಫೋಟೋದ ಹತ್ರ ಹಾಗೆಯೇ ದೀಪದ ಹತ್ರ ಎಲ್ಲನೂ ಕೂಡ ಇಟ್ಟಿದ್ದೀನಿ. ಹೇಗನ್ನಿಸ್ತು ಇವತ್ತಿನ ವ್ಲಾಗ್ ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ, ತಪ್ಪದೆ ಆದಷ್ಟು ಕಮೆಂಟ್ ಮಾಡಿ ನನಗೆ ಇನ್ಸ್ಪೈರ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ವೀಡಿಯೋಸ್ ನೋಡ್ತಾರೆ, ಡೈಲಿ ವ್ಲಾಗ್ಸನ್ನು ಶೇರ್ ಮಾಡ್ತಾ ಇರ್ತೀನಿ. Thank you for watching. ಹಾಗೆಯೇ ಕಮೆಂಟ್ಸನ್ನು ಆದಷ್ಟು ಜಾಸ್ತಿ ಮಾಡಿ, ಸರಿನಾ? ನನಗಿಷ್ಟ ಕಮೆಂಟ್ಸ್ ಮಾಡಿ ಮಾಡ್ತಾಯಿದ್ರೆ ನನಗೆ ಓದೋದಕ್ಕೆ ನಂಗೆ ತುಂಬಾ ಇಷ್ಟ ಆಗುತ್ತೆ. ದಯವಿಟ್ಟು ಕಮೆಂಟ್ಸ್ ಮಾಡಿ. Okay, bye, take care, thank you for watching.